ಸಾವಿರಾರು ಜನ ರೈತರು ಅವರ ಪ್ರಾಣ ಕಳ್ಕೊಂಡಿದ್ದಾರೆ. ನಿಮ್ಗಳಿಗೆ ಗೊತ್ತಿರುತ್ತೆ, ಜಿ ಎಸ್ ಟಿ ಪ್ರತಿಯೊಬ್ಬ ರೈತರ ಒಂದು ಭಾಗದ ಮೇಲೆ ಜಿ ಎಸ್ ಟಿ ಹಾಕಿದ್ದಾರೆ. ಗೊಬ್ಬರ ಆಗಿರ್ಲಿ, ಫ್ಯಾಕ್ಟರಿಗಳಾಗಿರ್ಲಿ, ಟ್ರ್ಯಾಕ್ಟರ್ಗಳಾಗಿರ್ಲಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಮ ರೈತರ ಸಾಲ ಮನ್ನಾ ಮಾಡ್ತೀವಿ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ. ದೊಡ್ಡ ದೊಡ್ಡ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾರೆ, ಆದ್ರೆ ನಮ್ಮ ರೈತ ಬಾಂಧವರ ಸಾಲ ಯಾಕೆ ಮನ್ನಾ ಮಾಡಲ್ಲ? ಇದು ನಾವೆಲ್ಲ ಕೇಳಬೇಕಾಗಿರೋ ಪ್ರಶ್ನೆ ಇದು. ಲಕ್ಷಾಂತರ ಕೋಟಿ ಮನ್ನಾ ಮಾಡಿದ್ದಾರೆ ಉದ್ಯಮಿಗಳದು, ಆದ್ರೆ ನಮ್ದು ನಮ್ಮ ರೈತರ ಹೇಳಿದ್ರು ಬಿಜೆಪಿ ಅವರ ಒಂದು ಮ್ಯಾನಿಫೆಸ್ಟೋಲಿ ವರ್ಷಕ್ಕೆ ಎರಡು ಕೋಟಿ ಅಂತ ಬಂದಿದೆ. ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಬಿಡಿ, ಒಂದು ಕೋಟಿ ಕೆಲಸಗಳು ಬಿಜೆಪಿ ಸರ್ಕಾರದ ಕಡೆಯಿಂದ ಆಗಿಲ್ಲ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರತಿ ಒಬ್ಬರು ಯುವಕರಿಗೆ ಅನ್ಎಂಪ್ಲಾಯ್ಮೆಂಟ್ ನಮ್ಮ ದೇಶದಲ್ಲಿ ಅತಿ ಹೆಚ್ಚಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಇರುವಾಗ ಆಡಳಿತದಲ್ಲಿ ಎಲ್ಲಾ ಯುವಕರು ಖುಷಿಯಾಗಿದ್ರು, ಎಲ್ಲಾ ಕಡೆ ಉದ್ಯಮ ಉದ್ಯಮಿಗಳು ಖುಷಿಯಾಗಿದ್ರು. ಆದ್ರೆ ಇವಾಗ ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಯುವಕರು ತತ್ತರಿಸಿ ಹೋಗ್ತಾ ಇದ್ದಾರೆ. ಯುವಕರಿಗೆ ಕೆಲ್ಸಗಳಿಲ್ಲ. ಯಾವುದೇ ರೀತಿಯ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಎಲ್ಲಾ ಕಂಪನಿಗಳು ಮುಚ್ಕೊಂಡು ಬಂದಿದ್ದಾರೆ. ಇದನ್ನ ನಮ್ಮ ಯುವಕರು ಕಾಂಗ್ರೆಸ್ಗೆ ಬೆಂಬಲ ಕೊಡಬೇಕು. ಕಾಂಗ್ರೆಸ್ ಸರ್ಕಾರ ಯುವಕರ ಪರ, ಯುವಕರ ರಕ್ಷಣೆಗಾಗಿ ಇರುವಂತಹ ಪಕ್ಷ. ದಯವಿಟ್ಟು ನೀವೆಲ್ಲ ನಮ್ಮ ಎಲ್ಲ ಮತ ಬಾಂಧವರೇ, ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳೇ, ದಯವಿಟ್ಟು ನೀವೆಲ್ಲ ಈ ಒಂದು ಮಾತನ್ನು ಮನೆ ಮನೆಗೂ ತಿಳಿಸಿ, ಮನೆ ಮನೆಗೂ ಕಾಂಗ್ರೆಸ್ ಪಕ್ಷದ ಸಾಧನೆಗಳು ಹೇಳ್ಬೇಕಂತ ನಾನು ನಿಮ್ಮೆಲ್ಲ ಕಳಕಳಿಯಿಂದ ಮನವಿ ಮಾಡ್ಕೊತೇನೆ. ಮುಂಬರುವ ಚುನಾವಣೆಯಲ್ಲಿ ಇಪ್ಪತ್ತಾರನೇ ತಾರೀಕು ಏಪ್ರಿಲ್ಗೆ ನಮ್ಮ ಸಾರ್ವತ್ರಿಕ ಚುನಾವಣೆ ಬರ್ತಾ ಇದೆ. ನೀವೆಲ್ಲರೂ ನಿಮ್ಮೆಲ್ಲರ ಕಳಕಳಿಯಿಂದ ಮನವಿ ಮಾಡ್ತೀವಿ, ನೀವೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಸೇನನ್ನ ಕೈ ಬಲ ಬಲಪಡಿಸುವುದಕ್ಕಾಗಿ ಈ ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡಬೇಕಾಗುತ್ತೆ. ಮುನ್ನೂರ ಇಪ್ಪತ್ನಾಲ್ಕು ಡಿ ಕೆ ಶಿವಕುಮಾರ್ ಜಿ ಕೆ. ಧನ್ಯವಾದಗಳು ಸ್ನೇಹಿತರೆ. ನಮ್ಮ ಸಂವಿಧಾನ ಉಳಿಸುವ ಕೆಲಸ ನಾವೆಲ್ಲ ಮಾಡಬೇಕು, ನಮ್ಮ ದೇಶ ಉಳಿಸುವ ಕೆಲಸ ನಾವೆಲ್ಲ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕರಿಸಿ ನಾನು ಎರಡು ಮಾತನ್ನು ಮುಗಿಸ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಮತದಾರರನ್ನ ಇಲ್ಲಿ ಒಗ್ಗೂಡಿಸಿ ಪಕ್ಷದ ಮುಖಂಡರುಗಳಿಗೆ ನಮ್ಮ ಕಲಿಮಣ್ಣ ಇರ್ಬೋದು, ಕುಮಾರಣ್ಣ ಇರ್ಬೋದು, ನಮ್ಮ ಚಂದ್ರಣ್ಣ ಇರ್ಬೋದು, ರಾಮಾಂಜನಪ್ಪ ಇರ್ಬೋದು, ಸಿದ್ದರಾಮಣ್ಣ ಇರ್ಬೋದು, ವಿನಯ್ ಇರ್ಬೋದು, ಸುರೇಶ್ ಅಣ್ಣ ಇರ್ಬೋದು, ನಮ್ಮ ಎಲ್ಲ ಇಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಕಾರಣಕರ್ತರಾದಂತ ಎಲ್ಲ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತ ಎಲ್ಲರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾಗಿದ್ದವರಿಗೆ ನಾನು ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸಿ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇನೆ.